ನಗರದ ಕೆಂಪೇಗೌಡ ವೃತ್ತದಲ್ಲಿ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ 150ನೇ ಜನ್ಮ ವಾರ್ಷಿಕೋತ್ಸವದ ಪ್ರಯುಕ್ತ ತಾಲೂಕು ಆಡಳಿತ, ನಗರಸಭೆ ಮತ್ತು ಪೊಲೀಸ್ ಇಲಾಖೆ ವತಿಯಿಂದ ಏಕತಾ ಓಟವನ್ನು ಶುಕ್ರವಾರ ನಡೆಸಲಾಯಿತು. ನಗರದ ಕೆಂಪೇಗೌಡ ವೃತ್ತದಿಂದ ಪ್ರಾರಂಭವಾದ ಜಾಥಾ ಶನಿ ಮಹಾತ್ಮ ದೇವಸ್ಥಾನದವರೆಗೂ ಸಾಗಿತು. ಇನ್ನು ಜಾಥಾವನ್ನ ಉದ್ದೇಶಿಸಿ ಮಾತನಾಡಿದ ತಹಶೀಲ್ದಾರ್ ಅರವಿಂದ್ ಕೆಎಂ, ಸರ್ದಾರ್ ವಲ್ಲಭಾಯ್ ಪಟೇಲ್ ರವರ 150ನೇ ಜನ್ಮದಿನದ ಅಂಗವಾಗಿ ಏಕತಾ ಓಟವನ್ನು ನಡೆಸಲಾಗುತ್ತಿದೆ. ಅವರು ದೇಶ ಕಂಡ ಮಹಾನ್ ನಾಯಕರು. ಭಾರತ ದೇಶ ಏಕತೆಯಿಂದ ಕೂಡಿರಲು ಇವರ ಪಾತ್ರ ಪ್ರಮುಖವಾದದ್ದು. ಇನ್ನು ಒಕ್ಕೂಟಕ್ಕೆ ಸೇರದೇ ಇರುವವರನ್ನ ಸಹ ಒಕ್ಕೂಟಕ್ಕೆ ಸೇರಿಸಿ ಏಕತೆಯನ್ನ ಮೆರೆದರು ಎಂದು ತಿಳಿಸಿದರು. ನಂತರ ವೃತ್ತ ನಿರೀಕ್ಷಕ ಅಂಜನ್ ಕುಮಾರ್ ಮಾತನಾಡಿ, ಯೂನಿಟಿ ಫಾರ್ ರನ್ ಕಾರ್ಯಕ್ರಮವು ರಾಷ್ಟ್ರಮಟ್ಟದಲ್ಲಿ ನಡೆಯುತ್ತಿದೆ. ತಾಲೂಕು ಆಡಳಿತ ಮತ್ತು ವಿದ್ಯಾರ್ಥಿಗಳ ಸಮೂಹದಲ್ಲಿ ಈ ಕಾರ್ಯಕ್ರಮ ನಡೆಯುತ್ತಿದೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ನಗರಸಭೆ ಪೌರಾಯುಕ್ತ ರಮೇಶ್ ಕೆಜಿ ಮತ್ತು ಪಿಎಸ್ಐ ಗೋಪಾಲ್ ಮತ್ತು ಬಿಇಒ ಗಂಗಾರೆಡ್ಡಿ ಮತ್ತು ನಗರಸಭೆ ಆರ್ಒ ಸಂಜೀವ್ ಮತ್ತು ಪಿಡಿಒ ಬಾಲಕೃಷ್ಣ ಮತ್ತು ರಾಜಸ್ವ ನಿರೀಕ್ಷಕ ಖಾದರ್, ಹಿರಿಯ ಆರೋಗ್ಯ ನಿರೀಕ್ಷಕ ನವೀನ್ ಮತ್ತು ಪೊಲೀಸರು ಮತ್ತು ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. ವರದಿ ಧನಂಜಯ, ಗೌರಿಬಿದನೂರು, NKS TV.
ಏನು ನಮ್ಮ ಸರ್ದಾರ್ ವಲ್ಲಭಾಯ್ ಪಟೇಲ್ ರವರ 150ನೇ ಜನ್ಮ ದಿನಾಚರಣೆಯನ್ನು ಏಕತಾ ಓಟ ಅಥವಾ ಯೂನಿಟಿ ಫಾರ್ ರನ್ ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ಇವತ್ತು ನಮ್ಮ ರಾಷ್ಟ್ರ ಮಟ್ಟದಲ್ಲಿ ಈ ಒಂದು ಓಟ ಅಥವಾ ಒಂದು ರನ್ ಚಾಲನೆ ಬಂದಿದೆ. ಸೊ ಅದಕ್ಕೋಸ್ಕರ ಇವತ್ತು ನಮ್ಮ ತಾಲೂಕು ಆಡಳಿತ ಹಾಗೂ ನಮ್ಮ ವಿದ್ಯಾರ್ಥಿಗಳ ಸಮೂಹದಲ್ಲಿ ಈ ಒಂದು ಏಕತಾ ಓಟವನ್ನು ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ತಾಲೂಕು ದಂಡಾಧಿಕಾರಿಗಳು ಹಾಗೂ ತಹಶೀಲ್ದಾರ್ ಅವರಂತ ಶ್ರೀಯುತ ಅರವಿಂದ್ ಸಾಹೇಬರು ಬಂದರೆ ಅವ್ರಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ನಮ್ಮ ಗೌರಿಬಿದನೂರು ನಗರ ಪಾಲಿಕೆಯ ಆಯುಕ್ತರು ಆದಂಥ ಶ್ರೀ ರಮೇಶ್ ಸರ್ ಬಂದರೆ ಅವ್ರಿಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತೇನೆ. ಮತ್ತು ತಾಲೂಕಿನ ಶಿಕ್ಷಣಾಧಿಕಾರಿಗಳಂತ ನಮ್ಮ ಗೋವಿಂದ ರೆಡ್ಡಿ ಸಾಹೇಬರು ಕೂಡ ಬಂದರೆ ಅವರೂ ಕೂಡ ನಾನು ಸ್ವಾಗತವನ್ನು ಕೋರ್ತೇನೆ. ಮತ್ತೋರ್ವರು ಆದಂಥ ನಮ್ಮ
ದಿನ 150ನೇ ಜನ್ಮದಿನ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವ್ರದ್ದು. ಇವತ್ತಿನ ದಿನ ಏಕತಾ ಓಟವನ್ನು ಆಚರಣೆ ಎಲ್ಲ ಕಡೆ ಮಾಡ್ತಾ ಇದ್ದಾರೆ. Run for unity. Sardar Vallabhbhai ಪಟೇಲ್ನವರು ದೇಶನೇ ಕಂಡಂಥ ಒಂದು ಮಹಾನ್ ನಾಯಕರಾಗಿದ್ದಾರೆ. ಇವತ್ತಿನ ದಿನ ಭಾರತ ಏಕತೆಯಲ್ಲಿರೋದಕ್ಕೆ ಮುಖ್ಯವಾಗಿ ಕಾರಣ ಸರ್ದಾರ್ ವಲ್ಲಭಾಯ್ ಪಟೇಲ್ನವರು. ಇವರು ಆ್ಯಕ್ಚುಲಿ ಏನು 1947ರಲ್ಲಿ ನಮಗೆ ಇಂಡಿಪೆಂಡೆನ್ಸ್ ಬಂದಾಗ ಭಾಳಷ್ಟು ರಾಜರು ಏನು ನಮ್ಮ ಒಕ್ಕೂಟಕ್ಕೆ ಸೇರ್ದಲೇ ಇರ್ತಕ್ಕಂಥವ್ರನ್ನೆಲ್ಲರನ್ನೂ ಕೂಡ ಇವರ ಒಂದು ಆ್ಯಕ್ಷನ್ ಥ್ರೂನೇ ನಮ್ಮ ದೇಶದಲ್ಲಿ ಯುನಿಟಿ ಬರೋದಕ್ಕೆ ಮುಖ್ಯವಾದ ಕಾರಣ ಆಗಿರುತ್ತೆ. ಇವತ್ತಿನ ದಿನ ನಾವು ಎಲ್ಲರೂ ಸೇರಿ ಈ ರನ್ನನ್ನು ಯಶಸ್ವಿಗೊಳಿಸ್ಬೇಕು. Thank you.